ಆರು ಗಂಟೆ. ತಾವು ನೋಡ್ತಿರ್ಬೋದು, ಒಂದು ಕೆರೆ ಯೋಜನೆಯಲ್ಲಿ ನಮ್ಮ ಹೊಲದಲ್ಲಿ ಕೆರೆ ಹಾಕ್ಸಿದ್ದೀವಿ. ಸುತ್ತಲೂ ಫ್ಯಾನ್ಗಳಿವೆ. ಬೇರೆಯವ್ರ ಹೊಲದಲ್ಲಿ ಈ ಫ್ಯಾನ್ಗಳು ಬರುತ್ತಿದ್ದು, ಒಂದು ವಿಂಡ್ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಸಿಸ್ಟಮ್ ಇಲ್ಲಿ ರನ್ ಆಗ್ತಾ ಇವೆ. ಈ ನಮ್ಮ ಏರಿಯಾಗಳಲ್ಲಿ ಒಂದು ಎಂಟುನೂರು ಫ್ಯಾನ್ ಬಂದಿರ್ಬೋದು ಅಲ್ವಾ ಮಾಮ?
ಹ್ಞೂ.
ಎಂಟುನೂರು ಫ್ಯಾನ್ ಬಂದಿರ್ಬೋದು. ಇಲ್ಲಿ ಒಂದು ಫ್ಯಾನ್ ಇದೆ ನೋಡಿ. ನಮ್ಮ ಹೊಲದಲ್ಲಿ ಯಾವುದೇ ಫ್ಯಾನು ಬಂದಿಲ್ಲ, ಏನಂದರೆ ನಾವು ಹಾಕಿಲ್ಲ.
ಹಾಕಿಲ್ಲ.
ಇದು ಕೆರೆ ಯೋಜನೆಯಲ್ಲಿ ಕೆರೆ ಇದೆ, ಪಕ್ಕದಲ್ಲೇ ರಸ್ತೆ ಇದೆ. ಊರಿಗೆ ಸುಮಾರು ಮೂರು ಕಿಲೋಮೀಟ್ರ್ ಈ ಹೊಲ ಬರ್ತದೆ. ನಾನು ಮೊದಲೇ ತಿಳಿಸಿದಂತೆ ಇದು ಎರೆ ಭೂಮಿ. ಎರೆ ಅಂದರೆ ಕಪ್ಪು ಭೂಮಿ. ಕಪ್ಪು ಭೂಮಿಗಳು ಊರಿನಿಂದ ದೂರ ಇರ್ತವೆ. ಯಾಕಂದರೆ ಅಲ್ಲಿ ಊರುಗಳಾಗಲ್ಲ, ಅಂದರೆ ಭೂಮಿ ಕೊಲ್ಯಾಪ್ಸ್ ಆಗೋದ್ರಿಂದ, ಅಂದರೆ ಬಹಳ ಮುರಿದು ಆಗಿರೋದರಿಂದ ಅಲ್ಲಿ ಮನೆ ಕಟ್ಟಡಗಳನ್ನು ಯಾರು ಕಟ್ಸಲ್ಲ. ಭಾಳ ಡೌನ್ನಲ್ಲಿ ತೆಗೆದುಕೊಂಡು ಹೋಗಿ ಈ ಫ್ಯಾನ್ಗಳನ್ನು ಹಾಕಿರ್ತಾರೆ.
ಸಾಕು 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 ಸಾಕು.
ನಮ್ಮ ಮಾಮ ಹೇಳ್ತಿದ್ದಾನೆ, ಮನೆಗಳು ಕ್ರ್ಯಾಕ್ ಬರ್ತವೆ, ಅದಕ್ಕೋಸ್ಕರ ಊರುಗಳು ದೂರ ಇರ್ತವೆ ಅಂತ. ಇದು ನಮ್ಮ ಎರೆಹೊಲ, ಮುಂದೆ ತೋರಿಸ್ತೀನಿ. ಇಲ್ಲಿ ನಮ್ಮ ಮಾಮ ಇದ್ದಾನೆ. ಹೊಲದಲ್ಲಿ ಹೋಗ್ತಾ ಇದ್ದೀವಿ. ಒಂದೆರಡು ಮಾತುಗಳನ್ನು ಆಡ್ತಾನೆ, ಕೇಳಿಸ್ಕೊಳ್ಳುವ. ಏನು ಮಾಮ, ಎಷ್ಟು ಎಕರೆ ಹೊಲ ಹೊಲ ಇದೆ ಇದು?
ಆರು ಎಕರೆ.
ಆರು ಎಕರೆ ಇದೆ. ಇಲ್ಲಿ ಕಡಲೆ ಹಾಕಿದ್ದೀವಿ. ಕಡಲೆ ಕೊಯ್ಲಿಗೆ ಬಂದಿದೆ. ಎಷ್ಟು ತಿಂಗಳಾದ್ಮೇಲೆ ಕೊಯ್ಲಿಗೆ ಬರುತ್ತೆ ಮಾಮ?
ಮೂರು ತಿಂಗಳು ರೀ.
ಮೂರು ತಿಂಗಳ.
ಹ್ಞೂ.
ಏನು ಹೇಗಿದೆ ಕಡಲೆ ರೇಟ್ ಈಗ?
ಕಡಲೆ ರೇಟು ಐವತ್ತಾರು ನೂರಲಿಂದ ಐವತ್ತೇಳು ನೂರು, ಎಂಟುನೂರು.
ಐವತ್ತಾರು ನೂರಿಂದ ಐದು ಸಾವಿರದ ಆರುನೂರಿಂದ ಐದು ಸಾವಿರದ ಏಳ್ನೂರು, ಐದು ಸಾವಿರದ ಎಂಟುನೂರವರೆಗೂ ಇದೆ.
ಹ್ಞೂ ಹ್ಞೂ
ಏನು ರೈತರು ಈ ಕಟಾವಿಗೆ ಬಂದಿರೋ ಕಡಲೆಯನ್ನು ಈ ಥರ ಹಿಂಗೆ ಬೇರೆ ಕಲರ್ ಆದಮೇಲೆ ಈಗ ಕೊಯ್ತಾರೆ. ಎಷ್ಟು ಗಂಟೆಗೆ ಬರ್ತೀರ ಮಾಮ ಕಡಲೆ ಕೊಯ್ಯೋಕ್ಕೆ?
ಹ್ಞೂ ಐದು ಗಂಟೆ.
ಮುಂಜಾನೆ ಐದು ಗಂಟೆಗೆ ಬರ್ತಾರೆ. ದಾರಿಯಲ್ಲಿ ನಾವು ಬರುವಾಗ ನೋಡಿದ್ವಿ, ಮೊಬೈಲ್ ಟಾರ್ಚ್ಗಳನ್ನು ಹಿಡ್ಕೊಂಡು ಕೊಯ್ತಾ ಇರ್ತಾರೆ. ಯಾಕಂದರೆ ಫುಲ್ಲಿ ಕತ್ತಲೆ ಇರುತ್ತೆ. ಇಲ್ಲಿ ಮೂರು ಕಿಲೋಮೀಟ್ರ್ ಸುತ್ತಮುತ್ತಲು ಯಾವುದೋ ಮನೆಗಳಿರಲ್ಲ, ಊರುಗಳಿರಲ್ಲ. ಯಾಕಂದರೆ ಇದು ಎರೆಹೊಲ, ನಾನು ಆಲ್ರೆಡಿ ಹೇಳಿದ್ದೀನಿ. ಈ ಥರ ಇಲ್ಲಿ ಪಕ್ಕದ ಹೊಲದಲ್ಲಿ ಆಲ್ರೆಡಿ ಕಡಲೆ ಕಿತ್ತಿಟ್ಟಿದ್ದಾರೆ, ತಾವು ನೋಡ್ಬೋದು. ಗುಂಪು ಗುಂಪಾಗಿ ಇಟ್ಕೊಂಡು ಬಂದು ಆಳುಗಳ ಖರ್ಚು ಹೇಗಿದೆ ಮಾಮ ಈಗ ಕಡಲೆ ಕಿತ್ತಕ್ಕೆ?
ಕಡಲೆ ಕಿತ್ತಕ್ಕೆ ಈಗ ನಾಲ್ಕುನೂರು
ನಾಲ್ಕುನೂರು
ಕೂಲಿ.
ಒಂದು ದಿನಕ್ಕೆ, ಅಂದರೆ ಒಂದು ಐದಾರು ತಾಸಿಗೆ ಕೂಲಿ ಇದೆ ಅಂತ ಹೇಳ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ರೈತರು ಈ ಖರ್ಚುಗಳನ್ನೆಲ್ಲ ತೆಗೆದು ಮುಂದೆ ಲಾಭ ನಷ್ಟದ ಲೆಕ್ಕಾಚಾರ ಹಾಕ್ತಾರೆ.
ಈ ಥರ ಕಡಲೆಗಳನ್ನು ಗುಂಪು ಗುಂಪಾಗಿ ಇಟ್ಟು ಮುಂದೆ ಅದನ್ನೆಲ್ಲ ಶೇಖರಿಸಿ ಟ್ರ್ಯಾಕ್ಟ್ರಲ್ಲಿದ್ದ ಒಯ್ತಾರಲ್ಲ ಮಾಮ, ಆಮೇಲೆ ಮಷಿನ್ಗೆ ಹಾಕಿ ಈ ಕಡಲೆಯನ್ನು
ಒಂದು ಹ್ಞೂ ಸಾಕು ಸಾಕು ಸಾಕು.
ಕಾಳುಗಳನ್ನು ತೆಗೆದು ಕಡಲೆಯನ್ನು ತೆಗಿತಾರೆ. ಈ ಥರ ಕಡಲೆ ಬಳ್ಳಿ ಇರುತ್ತೆ. ಈ ಬಳ್ಳಿಯನ್ನು ಆಮೇಲೆ ಹಸುಗಳಿಗೆ ಕೊಡ್ತಾರಲ್ಲ ಮಾಮ, ಎತ್ತುಗಳಿಗೆ ಬಳ್ಳಿ ಉಪಯೋಗ ಆಗುತ್ತೆ. ಈ ಥರ ನಮ್ಮ ಕಡಲೆ ಹೊಲ ಇದೆ. ಕಡಲೆಗಳನ್ನು ಕಿತ್ತು ಒಂದು ಕಡೆ ಹಾಕಿ ಆಮೇಲೆ ನಂತರ ಎಲ್ಲ ತೆಗೆದುಕೊಂಡು ಹೋಗ್ತೀವಿ. ಕಡಲೆ ಕೀಳೋದು ಒಂದು ಸಂಕ್ರಾಂತಿಯ ನಂತರ ಈ ಕಡಲೆ ಕೀಳುವ ಒಂದು ಸಮಯ ಬರುತ್ತೆ. ಈಗ ಸಮಯ ಆರು ಗಂಟೆ ನಲವತ್ತು ನಿಮಿಷ. ನಮ್ಮ ಹೊಲದಲ್ಲಿ ನಾವು ಸೂರ್ಯೋದಯವನ್ನು ನೋಡ್ತಾ ಇದ್ದೀವಿ. ಪಂಜೆ ಮಂಗೇಶರಾಯರು ಆಡಿದ್ದಾರೆ, ಮೂಡುವನು ರವಿ ಮೂಡುವನು, ಕತ್ತಲೊಳಗೆ ಜಗಳಾಡುವನು, ಮೂಡನ ರಂಗ ಸ್ಥಳದಲ್ಲಿ ನೆತ್ತರ ಮಾಡುವನು ರವಿ ಮಾಡುವನು, ಏರುವನು ರವಿ ಏರುವನು, ಬಾನನಿ ನೆತ್ತರ ತೇರು ತೋರುವನು, ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನ್ನು ತೋರುವನು. ಅಂದರೆ ಬಾನಲ್ಲಿ ಏನು ಸೂರ್ಯ ಮೂಡ್ತಾನೆ, ಕತ್ತಲಲ್ಲಿ ಜಗಳಾಡ್ತಾನೆ, ಕತ್ತಲನ್ನು ಹೋಗಲಾಡಿಸಿ ನಂತರ ಬೆಳಕನ್ನು ಕೊಡ್ತಾನೆ, ಲೋಕಕ್ಕೆ ಬೆಳಕನ್ನು ಕೊಡ್ತಾನೆ. ಏರುವನು ರವಿ ಏರುವನು, ಬಾನಲ್ಲಿ ಬಾನನೆತ್ತರ ಏರ್ತಾ ಇರ್ತಾನೆ ರವಿ. ಅಂದರೆ ಸೂರ್ಯ ಬಾನಿನ ಎತ್ತರ ಏರ್ತಾ ಇರುವಾಗ ಏರಿದವನು ಚಿಕ್ಕವನಿರಬೇಕು. ಅಂದರೆ ಇದರ ಅರ್ಥ ಏನು ಸೂಚಿಸುತ್ತೆ ಅಂದರೆ, ಬಾನಿನತ್ತ ನೀವು ಎಷ್ಟು ಎತ್ತರ ಬೆಳಿತೀರಿ ಜೀವನದಲ್ಲಿ ಅಷ್ಟು ಚಿಕ್ಕವರಾಗಿರಬೇಕು. ಅಂದರೆ ಹಂಬಲ್ನೆಸ್ ಭಾಳ ಇರಬೇಕು. ನಾವು ಎತ್ತರವಾಗಿ ಬೆಳೆದರೂ ಚಿಕ್ಕವರಾಗಿರಬೇಕು. ಅಂದರೆ ನಮಗಿಂತ ಎನಗಿಂತ ಕಿರಿಯವರಿಲ್ಲ ಎಂಬ ಮನೋಭಾವ ಇರಬೇಕಂತ ಪಂಜೆ ಮಂಗೇಶರಾಯರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಈ ಸೂರ್ಯೋದಯದ ಸಮಯದಲ್ಲಿ ಈ ಪದಗಳು ನೆನಪಾರ್ದವು, ನೆನಪಾಗುತ್ತಾ ಇವೆ. ಮುಂದೆ ನಮ್ಮ ಹೊಲ ಈ ಥರ ಇದೆ. ಸೂರ್ಯೋದಯ ನೋಡ್ತಾ ಇದ್ದೀವಿ. ಇನ್ನೊಂದು ಹೊಲಕ್ಕೆ ಬಂದಿದ್ದೀವಿ. ಇದು ಒಂದು ಅರ್ಧ ಕಿಲೋಮೀಟ್ರ್ ಆದಮೇಲೆ ಇನ್ನೊಂದು ಹೊಲ ಇದೆ. ಇಲ್ಲಿ ಏನಂದರೆ ಆಲ್ರೆಡಿ ಕಡ್ಲಿನ ಬಿಟ್ಟಿದ್ದೀವಿ, ಬಿಡಿಸಿದ್ದೀವಿ. ಈ ಕಡ್ಲಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆಯಲ್ಲ ಮಾಮ, ಸ್ವಲ್ಪ ದಪ್ಪ ಆಗುತ್ತಲ್ಲ ಕಾಯಿದು.
ಹ್ಞೂ ಕಾಯಿ ದಪ್ಪ ಐತಿ, ಬ ಕಾಯಿ ಜಾಸ್ತಿ ಲೇತನ
ಓಕೆ, ಕಾಯಿಗಳು ಜಾಸ್ತಿ ಇವೆ ಇದರಲ್ಲಿ. ನಾವು ಬಳ್ಳಿ ತಂದಿದ್ರೆ ಕಂಪೇರ್ ಮಾಡ್ಬೋದಿತ್ತು.
ಕಾಯಿ ಜಾಸ್ತಿ. ಹ್ಞೂ ಕಂಪೌಂಡ್ ಗೊತ್ತೈತೆ, ಸರನ ಗೊತ್ತೈತೆ.
ಇದು ಆಲ್ರೆಡಿ ಏನು ಇದನ್ನ ತೆಗೆದು ಮಷಿನ್ಗೆ ಹಾಕ್ಸ್ಬೇಕು. ಆಮೇಲೆ ಕಡಲೆ ಚೀಲಗಳಲ್ಲಿ ತುಂಬೋದು. ಈ ಥರ ಇನ್ನೊಂದು ಹೊಲ ಇದು. ಈಗ ಸಮಯ ಆರು ಐವತ್ತು. ನಾವು ಇನ್ನೊಂದು ಹೊಲದಲ್ಲಿದ್ದೀವಿ. ನಮ್ಮ ಎಕ್ಸೆಲ್ ಸೂಪರ್ ಗಾಡಿಯಲ್ಲಿ ಮುಂದಿನ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಇದು ಎಕ್ಸೆಲ್ ಸೂಪರ್ ಗಾಡಿ ರೈತನ ಮಿತ್ರ ಅಂತ ಹೇಳ್ಬೋದು. ಯಾಕಂದರೆ ಆಫ್ ರೋಡ್ಗೂ ಸಹಿ, ಆನ್ ರೋಡ್ಗೂ ಸಹಿ, ಎಲ್ಲದಕ್ಕೂ ಸಹಿ. ನಾವು ಬುಲೆಟ್ ಅಥವಾ ಇನ್ನೊಂದು ಗಾಡಿ ಓಡಿಸಿರ್ಬೋದು. ಈ ಇವತ್ತು ನನಗೆ ಎಕ್ಸೆಲ್ ಸಿಕ್ಸ್ ಓಡಿಸೋದ್ರಲ್ಲಿ ಸಖತ್ ಮಜಾ ಬರ್ತಾಯಿದೆ. ಯಾಕಂದರೆ ಆಫ್ ರೋಡ್ಗೆ ರೈತರಿಗೆ ಎಕ್ಸೆಲ್ ಸಿಕ್ಸ್ ಬಹಳ ಒಂದು ಅನುಕೂಲವಾಗಿದೆ. ಮುಂದಿನ ಹೊಲದ ಕಡೆ ಹೋಗೋಣ. ಭಾಳ ಚೆನ್ನಾಗಿದೆ ಗಾಡಿ. ಏನಂದರೆ ಇನ್ನೊಂದು ಹೊಲ, ಇಲ್ಲಿ ಕೆರೆ ಯೋಜನೆ ಅಡಿ ಕೆರೆಯನ್ನು ಕಟ್ಸಿದ್ದೀವಿ. ಮತ್ತು ಸುತ್ತಲೂ ಪೈಪ್ಗಳು, ಸುತ್ತಲೂ ಬೇಲಿ ಹಾಕಿಸ್ತಾ ಇದ್ದೀವಿ. ಸೂರ್ಯೋದಯ ಆಗಿದೆ, ತಾವು ನೋಡ್ತಾ ಇರ್ಬೋದು ಹೇಗೆ ಬಾನಲ್ಲಿ ಕೆಂಪವಾಗಿ ಒಂದು ನೆತ್ತರ ಹರಿಸಿದ ತರಹ, ಅಂದರೆ ರಕ್ತ ಹರಿಸಿದ ಥರ ನಮ್ಮ ಸೂರ್ಯ ಭೂಮಿಗೆ ಬೆಳಕು ಕೊಡ್ತಾ ಇದ್ದಾನಂತ. ಇದು ನಮ್ಮ ಇನ್ನೊಂದು ಹೊಲ. ಇಲ್ಲಿ ಸಹ ಕಡಲೆ ಆಲ್ರೆಡಿ ಒಕ್ಕಲು ಮಾಡಿದ್ದೀವಿ. ಏನಪ್ಪ, ಎಷ್ಟು ಕುರಿ ಅದಾವೆ ನಿಮ್ಮ? ಎಷ್ಟು ಕುರಿ ಅದಾವು? ಹ್ಞೂ, ಅರವತ್ತು ಕುರಿ ಅದಾವು. ಸೂಪರ್. ನೋಡಿ, ಇಲ್ಲಿ ಕುರಿಯನ್ನು ತಪ್ಪಿಸಿದ್ದಾರೆ ನಮ್ಮ ಹೊಲದ ಪಕ್ಕದಲ್ಲಿ. ಸುಮಾರು ಅರವತ್ತು ಕುರಿಗಳಿವೆ. ಕುರಿಯ ಹಾಲು ಬಹಳ ಶ್ರೇಷ್ಠ. ನಮ್ಮ ಹೊಲದ ಪಕ್ಕದಲ್ಲಿ ಕುರಿ ತಪ್ಪಿಸಿದ್ದಾರೆ. ಈಗ ನಾವು ನಮ್ಮ ಇನ್ನೊಂದು ಹೊಲಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಕ್ಸೆಲ್ ಸೂಪರನ್ನು ಪಾರ್ಕ್ ಮಾಡಿದ್ದೀನಿ. ಪಕ್ಕದಲ್ಲೇ ರೈಲ್ವೆ ಹಳಿ ಇದೆ, ತಾವು ನೋಡ್ಬೋದು. ರೈಲ್ವೆ ಹಳಿ ಇದು ಕೊಪ್ಪಳದ ಹೊಸ ಯೋಜನೆಯ ರೈಲ್ವೆ ಹಳಿ ಕೊಪ್ಪಳ ಜಿಲ್ಲೆಯಲ್ಲಿ ಆಗ್ತಾಯಿದೆ. ಎರಡು ಹಳಿಗಳ ಮಧ್ಯೆ ರೈಲು ಬಂದರೆ ಪಯಣ, ಎರಡು ಹಳಿಗಳ ಮಧ್ಯೆ ರೈಲು ಬಂದರೆ ಪಯಣ, ಎರಡು ಮನಸ್ಸುಗಳ ನಡುವೆ ಪ್ರೀತಿ ಬಂದರೆ ಜೀವನ, ಪಯಣ ಜೀವನ. ಈ ನಿಟ್ಟಿನಲ್ಲಿ ರೈಲ್ವೆ ಹಳಿಗಳ ಪಕ್ಕದಲ್ಲೇ ನಮ್ಮ ಏನು ಹೊಲ ಇದೆ ಅದನ್ನ ಅಲ್ಲಿಗೆ ಹೋಗ್ತಾ ಇದ್ವಿ. ಇಲ್ಲಿಯೂ ಸಹ ಕಡಲೆ ಬೆಳೆದಿದ್ವಿ. ನೋಡೋಣ ಈ ಕಡಲೆ ಹೇಗಿದೆ ಅಂತ. ಇದು ಸಹ ಕಟಾವಿಗೆ ಬಂದಿದೆ. ನಮ್ಮ ಮಾಮ ಆಲ್ರೆಡಿ ಹೋಗಿದ್ದಾರೆ. ಇಲ್ಲಿ ಈ ಥರ ಕಡಲೆ ಹೊಲ ಇದೆ. ಬಿಸಿಲು ಸರಿಯಾಗಿ ಚುರುಕಾಗಿ ಬಂದಿದೆ. ಮುಂಜಾನೆಯ ಬಿಸಿಲು ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ರೈತರು ಆರೋಗ್ಯವಾಗಿರ್ತಾರೆ. ಬಿಸಿಲು ಬಡಿಸ್ಕೋತಾರೆ, ಗಾಳಿ ಬಡಿಸ್ಕೋತಾರೆ, ಮಳೆ ಬಡಿಸ್ಕೋತಾರೆ. ಈ ಥರ ನಮ್ಮ ಕಡಲೆ ಹೊಲ ಇದೆ. ರೈತನ ಆದಾಯ ಬೆಳೆಗಳ ಮೇಲೆ, ಮಾರುಕಟ್ಟೆ ಮೇಲೆ ಡಿಪೆಂಡ್ ಆಗಿದೆ. ಆದರೂ ರೈತನಿಗೆ ಆರೋಗ್ಯ ಒಂದು, ಅದು ಒಂದು ಮೇನ್ ಆದಾಯ. ಯಾಕಂದರೆ ಆರೋಗ್ಯವಂತರಾಗಿ ಇರ್ತಾರೆ ರೈತಾಪಿ ಜನ. ಏನು ಅವರು ಕಷ್ಟಪಟ್ಟು ದುಡಿಯೋದು, ಬೆವರು ಇಳಿಸೋದು, ಹರಿಸುವುದು ಮತ್ತು ಈ ಥರ ಬೇಸಿಗೆ, ಮಳೆ, ಚಳಿಯಲ್ಲಿ ಕೆಲಸ ಮಾಡಿದರೆ ಆರೋಗ್ಯವಾಗಿರ್ತಾರೆ. ನೋಡ್ಬೋದು, ಈಗ ಒಂದು ನಮ್ಮ ಹೊಲಗಳಿಗೆ ಮಾಡರ್ನ್ ಟಚ್ ಇದೆ. ಅಂದರೆ ಈ ಕಡೆ ಫ್ಯಾನ್ಗಳು ಬಂದಿದೆ. ಎಷ್ಟೋ ಜನ ತಮ್ಮ ಹೊಲಗಳಲ್ಲಿ ಫ್ಯಾನ್ ಹಾಕ್ಸಿದ್ದಾರೆ. ನಾನು ಆಲ್ರೆಡಿ ಅದನ್ನ ತೋರಿಸಿದ್ದೀನಿ. ಈಗ ಸ್ವಲ್ಪ ಈ ಥರ ರೈಲ್ವೆ ಹಳಿಗಳಿವೆ. ಇಲ್ಲಿ ನಿಯರೆಸ್ಟ್ ಸ್ಟಾಪ್ ಇಲ್ಲ, ಆದರೂ ಏನಂದರೆ ರಸ್ತೆಗಳು ಸಹ ಸ್ವಲ್ಪ ಇಂಪ್ರೂವ್ ಆಗಿವೆ. ನಾವು ಚಿಕ್ಕವರಿದ್ದಾಗೂ ಈಗ ಡಿಫ್ ಕಂಪೇರ್ ಮಾಡಿದರೆ ರಸ್ತೆಗಳು ಸಹ ಇಂಪ್ರೂವ್ ಆಗಿವೆ. ಈ ನಿಟ್ಟಿನಲ್ಲಿ ನಮ್ಮ ಹೊಲ ಕಡಲೆ ಕಟಾವಿಗೆ ಬಂದಿರುವ ಹೊಲ.
ಕಡಲೆ ಹೊಲ ಏನಂದರೆ ಈ ಕಡಲೆಗಳನ್ನು ಹಸಿ ಕಡಲೆ ತಿನ್ನೋದೇ ಒಂದು ಖುಷಿಯ ವಿಚಾರ. ಯಾಕಂದರೆ ಭಾಳ ರುಚಿಯಾಗಿರುತ್ತೆ. ಏನಂದರೆ ಹುಳಿ ಹೊಡೆದಿರುತ್ತೆ. ಇದನ್ನು ನೀರಲ್ಲಿ ತೋಯಿಸಿ ತಿನ್ನಬೇಕು. ಎಷ್ಟು ಕಡಲೆ ತಿಂದರೂ ಸಹ
ಬಾಂಡಿ.
ತಿಂದಂಗೆ ಅನ್ಸಲ್ಲ, ಆ ಥರ ಒಂದು ಕಡಲೆ. ಒಂದು ನನಗೆ ಈ ಹೊಲದಲ್ಲಿ ಹಸಿ ಕಡಲೆ ಸಿಕ್ತು. ಉಳಿದಿದ್ದೆಲ್ಲ ಆಲ್ರೆಡಿ ಕಟಾವಿಗೆ ಬಂದಿದೆ. ಇನ್ನೊಂದು ವಾರದಲ್ಲಿ, ಇದಕ್ಕೆ ಫೆಬ್ರವರಿ ಮೊದಲನೇ ವಾರ, ಇನ್ನೊಂದು ವಾರದಲ್ಲಿ ಇದು ಕ ಕಟಾವು, ಇದನ್ನು ಕಿತ್ಬಿಟ್ಟು ಕಡಲೆ ಕಡಲೆಯನ್ನು ಮಷಿನ್ಗೆ ಹಾಕ್ಸಿ ಆಮೇಲೆ ಕಡಲೆಯನ್ನು ಸಪ್ರೇಟ್ ಮಾಡ್ಕೋತೀವಿ.
ಮಷಿನ್.
ಈ ಥರ ಒಂದು ಪ್ರೊಸೀಜರ್ ಇರುತ್ತೆ. ಈ ಥರ ರೈತರು, ರೈತ ದೇಶದ ಬೆನ್ನೆಲುಬು. ನಮ್ಮ ಮೂಲ ಕೃಷಿನೇ, ಎಲ್ಲ ಮಾನವನ ಮೂಲನೇ ಕೃಷಿನೇ. ಕೃಷಿಯಿಂದ ಮಾನವ ಒಂದು ರೆವಲ್ಯೂಷನ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಮಾನವನ ಒಂದು ಆವಿಷ್ಕಾರಗಳು, ಕ್ರಾಂತಿಗಳು ಕೃಷಿಯಿಂದ ಪ್ರಾರಂಭವಾದವು. ಅದನ್ನು ನಮ್ಮ ಮೂಲವನ್ನೇ ಅಂದು ಮರಿಬಾರ್ದು. ಆ ನಿಟ್ಟಿನಲ್ಲಿ ಏನು ಈ ಥರ ಎಂದು ನಾವು ನಮ್ಮ ಕೃಷಿ ಭೂಮಿಗೆ ಬಂದು ಸ್ವಲ್ಪ ತಿಳಿದುಕೊಂಡು ಮುಂದೆ ಸ್ವಲ್ಪ ನಮ್ಮ ಕೈಲಾದಷ್ಟು ಕೆಲಸ ಮಾಡಿದಾಗ ಬಹಳ ಖುಷಿಯಾಗುತ್ತದೆ. ಯಾಕಂದರೆ ಕೃಷಿ, ಈಗಿನ ಕೃಷಿ ದುಡ್ಡು ಕೊಡುತ್ತೆ ಅಲ್ಲೋ ಗೊತ್ತಿಲ್ಲ, ಆರೋಗ್ಯ ಅಂತರೂ ಸರಿಯಾಗಿ ಕೊಡುತ್ತೆ. ಧನ್ಯವಾದಗಳು. ಡಾಕ್ಟರ್ ಮಲ್ಲಿಕಾರ್ಜುನ್.